Hi friends, welcome back to Susheela Kulal Kitchen. Friends, ನಾನಿವತ್ತೊಂದು ನಿಮಗೆ ಇವಾಗ ಫಂಕ್ಷನ್ ಎಲ್ಲ ಹೋಗಿ ಬರ್ತೇವಲ್ಲ ನಾವೆಲ್ಲಾದರೂ, ತುಂಬಾ ಸುಸ್ತಾಗಿರ್ತೇವೆ. ಅಂದರೆ ನಮಗೇನು ಮಾಡಲಿಕ್ಕೂ ಅಷ್ಟು ತಾಕತ್ತಿರೋದಿಲ್ಲ. ಆವಾಗ ಪಟ ಪಟ ಅಂತೇಳಿ ನಾವೊಂದು ಮನೆಯಲ್ಲಿ ಸಿಂಪಲ್ ಆಗಿರುವಂಥ ಪುನರ್ಪುಳಿ ಹಣ್ಣು, ಇದು ಸಿಪ್ಪೆ ಬರುತ್ತಲ್ಲ ಒಣ ಸಿಪ್ಪೆ, ಪಟ ಪಟ್ ರೆಡಿ ಆಗೋ ಒಂದು ಜ್ಯೂಸನ್ನು ರೆಡಿ ಮಾಡ್ಕೋಬೋದು. ಹಾಗಾಗಿ ನಾನು ನಿಮಗೆ ಈ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಮನೇಲಿ ನೀವು ಮಾಡ್ಕೊಂಡು ಕುಡೀರಿ, ಎಲ್ಲಾದರೂ ಹೋಗಿ ಬಂದಾಗ ಸುಸ್ತಾದಾಗ. ತುಂಬಾ ಈಸಿಯಾಗಿರುವಂಥ ಜ್ಯೂಸ್ ಇದು. ಮತ್ತೇನು ಅಷ್ಟೇನಿದಿಲ್ಲ, ಹಾನಿಕಾರ ಸಹ ಇಲ್ಲ, ಹೆಲ್ದಿ ಆಗಿರುವಂಥ ಜ್ಯೂಸ್. ನಾವೇ ಮನೆಯಲ್ಲಿ ಮಾಡಿಕೊಂಡು ಕುಡಿಯುವ ಕಾರಣ ಹೆಲ್ದಿ ಆಗಿರುವಂಥ ಜ್ಯೂಸು. ಸ್ವಲ್ಪ ಐಸ್ ಕ್ಯೂಬ್ ಎಲ್ಲ ಸೇರಿಸ್ಕೊಂಡು ಪುನರ್ಪುಳಿ ಜ್ಯೂಸ್ ಕುಡಿತಾ ಇದ್ದರೆ ಸ್ವಲ್ಪ ಸುಸ್ತು ನಿವಾರಣೆ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಸ್ವಲ್ಪ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದಷ್ಟು ಫ್ರೆಂಡ್ಸ್ ಪ್ಲೀಸ್ ಶೇರ್ ಮಾಡಿ ಮತ್ತು ಆದಷ್ಟು ಕಮೆಂಟ್ಸ್ ಎಲ್ಲ ಹಾಕಿ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತು ಯಾರ್ಯಾರು ನಮ್ಮ ಚಾನಲನ್ನು ಇವಾಗ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಜ್ಯೂಸ್ ಮಾಡುವ. ಫಸ್ಟ್ ಇದಕ್ಕೆ ನಾನು ಕಾಮಕಸ್ತೂರಿ ಬೀಜ ಅಂತ ಸಿಗುತ್ತೆ, ಮತ್ತು ಸಬ್ಜಿ ಸೀಡ್ ಅಂತ ಹೇಳ್ತಾರೆ ಇದನ್ನು. ಅದು ಒಂದು ಸ್ಪೂನಷ್ಟು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸಿಟ್ರೆ ದಪ್ಪ ಬರ್ತದೆ, ಫುಲ್ ಉಬ್ಬಿ ಬರ್ತದೆ, ಚೆನ್ನಾಗಿರುತ್ತೆ ತಂಪು ಅಂತೇಳಿ ಹಾಕ್ತಾ ಇದ್ದೇನೆ. ಮತ್ತು ಇದು ಕೋಕಮ್, ಇದು ಒಣ ಸಿಪ್ಪೆ, ಇದು ಪುನರ್ಪುಳಿ ಹಣ್ಣು ಬರುತ್ತಲ್ಲ ಅದರದ್ದು ಒಣಗಿಸಿರುವ ಸಿಪ್ಪೆ. ಅದನ್ನು ಒಂದು ಸಲ ಕ್ಲೀನಾಗಿ ತೊಳ್ಕೊಂಡು ಅನಂತರ ನಾವು ನೀರಲ್ಲಿ ನೆನೆಸಿಡಬೇಕು. ಅನಂತರ ನಮಗೆ ತೊಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಫಸ್ಟಿಗೆ ತೊಳ್ಕೊಂಡು ಸ್ವಲ್ಪ ನೀರಲ್ಲಿ ರಾತ್ರಿ ಎಲ್ಲ ಹಾಕಿಟ್ಟು ಬೆಳಗ್ಗೆಗಾದರೆ ಕರೆಕ್ಟಾಗಿರುತ್ತೆ. ಇವಾಗ ಬೆಳಗ್ಗೆ ಹಾಕಿಟ್ಟು ಮಧ್ಯಾಹ್ನಕ್ಕೆ ಚೆನ್ನಾಗಿ ರಸ ಬಿಡ್ತದೆ ನೋಡಿ. ಇವಾಗ ರೆಡ್ ಕಲರ್ ರಸ ಬಂದಿದೆ, ಚೆನ್ನಾಗಿ ಹುಳಿ ಮತ್ತು ರೆಡ್ ಬರ್ತದೆ, ಕಲರ್ಸ್ ಬರ್ತದೆ. ಇವಾಗ ಮಾಡುವ ಜ್ಯೂಸನ್ನು. ಇದನ್ನು ಫಸ್ಟಿಗೆ ಸೋಸ್ಕೋಬೇಕು ಫುಲ್ಲು, ಅಂದರೆ ಕಸ ಎಲ್ಲ ಇರ್ತದಲ್ಲ, ಅದಕ್ಕೋಸ್ಕರ ಆ ರಸವನ್ನು ಸೋಸ್ಕೊಂಡಿದ್ದೇನೆ ಇವಾಗ. ಆನಂತರ ಇದು ಕಾಮಕಸ್ತೂರಿ ಬೀಜ ಸಹ ಹಾಕ್ತಾ ಇದ್ದೇನೆ. ಆದಷ್ಟು ಸಿಂಪಲ್ ಆಗಿರುವಂಥ ರೆಸಿಪಿ ಇದು, ಸಣ್ಣ ಮಕ್ಕಳು ಸಹ ಮಾಡ್ಕೋಬೋದು, ಯಾರಾದರೂ ಗೆಸ್ಟ್ ಬಂದರೂ ಮಾಡ್ಕೊಂಡು ಕೊಡ್ಬೋದು. ಮತ್ತು ಕರೆಕ್ಟಾಗಿ ನಿಮ್ಗೆ ಎಷ್ಟು ಬೇಕಷ್ಟು ಸ್ವೀಟಿಗೆ ಬೇಕಾದಷ್ಟು ಶುಗರ್ ಹಾಕ್ಕೊಳ್ಳಿ. ಸ್ವಲ್ಪ ಹುಳಿ ಇರ್ತದೆ ಈ ರಸ, ಪುನರ್ಪುಳಿ ರಸ ಇರುತ್ತೆ ನೋಡಿ, ಅದು ಸ್ವಲ್ಪ ಹುಳಿ ಹುಳಿ ಇರ್ತದೆ ಮತ್ತು ತುಂಬಾ ಹೆಲ್ತಿಗೆ ಒಳ್ಳೆಯದು. ಮತ್ತು ಒಂದು ಸ್ವಲ್ಪ ಟೇಸ್ಟಿಗೆ ಅನುಸಾರ ಒಂಚೂರು ಉಪ್ಪು ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲಿಗೆ ಜ್ಯೂಸ್ ರೆಡಿಯಾಗಿದೆ ನಮ್ಮದು, ಸಿಂಪಲ್ ಆಗಿರುವಂಥ ಜ್ಯೂಸ್ ನೋಡಿ. ಎಲ್ಲ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿಸ್ಕೋಬೇಕು. ನಮಗೆ ಅಂದರೆ ಇದು ಲೆಮನ್ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತಲ್ಲ, ಆ ಟೈಮಲ್ಲಿ ಈ ಥರ ರಸ ತೆಗೆದಿಟ್ಕೊಂಡ್ರೆ ಸ್ವಲ್ಪ ಖರ್ಚು ಸಹ ಕಮ್ಮಿ, ಬಂದವರಿಗೂ ಗೆಸ್ಟಿಗೂ ಮಾಡಿಕೊಡ್ಬೋದು, ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ನೋಡಿ ಜ್ಯೂಸ್ ರೆಡಿಯಾಗಿದೆ. ಒಂದು ಗ್ಲಾಸ್ ತಗೊಂಡು ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡು ಈ ಜ್ಯೂಸ್ ಕುಡಿತಾ ಇದ್ದರೆ ಆಹಾ ಸೂಪರಾಗಿರುತ್ತೆ. Thank you friends.